ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ನಾನು ಇವತ್ತಿನ ಸಂಚಿಕೆಯಲ್ಲಿ ಈ ಮ್ಯಾರೇಜ್ ಮ್ಯಾಚಿಂಗ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮ್ಯಾರೇಜ್ ಮ್ಯಾಚಿಂಗಲ್ಲಿ ಸುಮಾರು ಜನ ಸಾಲಾವಳಿ ನೋಡುವಂಥ ಪದ್ಧತಿ ಜಾಸ್ತಿ ಇದೆ. ಹಳೆಯ ಕಾಲದಿಂದನೂ ಸಾಲಾವಳಿ ನೋಡ್ತಾ ಬರ್ತಿದ್ದಾರೆ. ಇದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ನಾನು ಈ ಮಾಹಿತಿನ ಕೊಡ್ತಾ ಇದ್ದೀನಿ. ನೋಡಿ, ಸುಮಾರು ಜನ ಈ ಸಾಲಾವಳಿ ಅಂತ ಅಂತ ಬಂದಾಗ ಎಂಟು ಗುಣಗಳು ಬರುತ್ತೆ. ಇದರೊಳಗೆ ರಾಶಿಕೂಟ, ವಶ್ಯಕೂಟ, ಗಣಕೂಟ, ಮನುಷ್ಯಗಣನ, ಯೋನಿ ಗುಣನ, ಈ ಪ್ರಾಣಿನ ಯಾವ ಪ್ರಾಣಿ ಬರುತ್ತೆ, ಇದೆಲ್ಲದೂ ಸಹಿತ ನೋಡ್ತಾರೆ. ಈ ರೀತಿ ನೋಡೋದು ತಪ್ಪು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂತಂದರೆ, ಹುಡುಗ ಹುಡುಗಿ ಜಾತಕನ ತಗೊತಾರೆ. ಹುಡುಗ ಹುಡುಗಿ ಜಾತಕದಲ್ಲಿ ಇಬ್ಬರದ್ದು ಸಹಿತ ನಕ್ಷತ್ರನ ತಗೊತಾರೆ. ಹುಡುಗನೊಂದು ನಕ್ಷತ್ರ ತಗೊಳ್ಳಿ, ಹುಡುಗಿದೊಂದು ನಕ್ಷತ್ರ, ಇವೆರಡು ನಕ್ಷತ್ರಕ್ಕೂ ಆಗಿ ಬರುತ್ತಾ ಅನ್ನೋದನ್ನ ಮಾತ್ರ ಅವ್ರು ನೋಡ್ತಾರೆ ಅಷ್ಟೇ. ಅದನ್ನೇ ಸಾಲಾವಳಿ ಅಂತ ಕರೀತಾರೆ. ಬಟ್ ಈ ರೀತಿ ನೋಡೋದು ತಪ್ಪು ಕಾನ್ಸೆಪ್ಟು. ಏನಕ್ಕೆ ಅಂದರೆ, ಒಂದೇ ಒಂದು ನಕ್ಷತ್ರ ಆ ಹುಡುಗ ಹುಡುಗಿ ಜೀವನನ ಬದಲಾಯಿಸ್ಬಿಡುತ್ತಾ ಅಥವಾ ಚೆನ್ನಾಗಿರೋಕ್ಕಾಗತ್ತ ಅಂತ ಕೇಳಿದ್ರೆ ಇಲ್ಲ, ಅದು ತಪ್ಪು ಕಾನ್ಸೆಪ್ಟ್. ಅದನ್ನು ನೋಡೋಕೆ ಹೋಗಬೇಡಿ. ಅದು ನಮ್ಮ ತಂದೆ ತಾಯಿ, ನಮ್ಮ ಅಪ್ಪ ಅಪ್ಪ ಅವರಪ್ಪ ಇಂಥವ್ರ ಟೈಮಲ್ಲೇ ಹೋಯ್ತು ಆ ಕಾಲ. ಇವಾಗಿನ ಟೈಮಲ್ಲಿ ಅದು ನೆರವೇರಲ್ಲ. ಏನಕ್ಕೆ ಅಂತಂದರೆ, ಈಗಿನ ಕಾಲದ ಹೆಣ್ಮಕ್ಳು ಪ್ರತಿಯೊಬ್ಬರು ಸಹಿತ ಸೆಲೆಕ್ಟಿವ್ ರೇಟ್ಸು ಜಾಸ್ತಿ ಇರ್ತಾರೆ. ಸೆಲೆಕ್ಷನ್ ಮಾಡುವಂಥದ್ದು ಜಾಸ್ತಿ. ಇಂಥ ಹುಡುಗನೇ ಬೇಕು, ಇಂಥ ಕೆಲಸದಲ್ಲಿರೋನೇ ಬೇಕು, ಇಂಥ ಇಷ್ಟೇ ಸಂಪಾದನೆ ಮಾಡಬೇಕು, ಇಂಥದ್ದು ಇಂಥ ಮನೆಯೇ ಇರಬೇಕು ಅನ್ನೋ ಒಂದು ಸೆಲೆಕ್ಟಿವಿಟಿ ಜಾಸ್ತಿ ಇರುತ್ತೆ. ಪ್ರತಿಯೊಬ್ಬರಿಗೂ ಸಹಿತ ಹೀಗೆ ಇರಬೇಕು, ಹಾಗೆ ಇರಬೇಕು, ನನ್ನ ಹಸ್ಬೆಂಡ್ ಆಗುವಂಥ ವ್ಯಕ್ತಿ ಹೀಗಿರಬೇಕು, ಹಾಗಿರಬೇಕು, ಮದುವೆ ಆಗಿ ಬರುವಂಥ ಹೆಂಡ್ತಿನ ಹೀಗಿರಬೇಕು, ಹಾಗಿರಬೇಕು ಅನ್ನೋ ಒಂದು ಸೆಲೆಕ್ಟಿವ್ ನೇಚರು ಜಾಸ್ತಿ ಇರುತ್ತೆ. ಹಾಗಾಗಿಯೇ ಪ್ರತಿಯೊಬ್ಬರಿಗೂ ಮದುವೆ ವಿಚಾರದಲ್ಲಿ ಸಮಸ್ಯೆ ಬರುವಂಥದ್ದು. ಇದನ್ನು ನೋಡೋ ರೀತಿ ಬೇರೆ ಇರುತ್ತೆ. ಇದನ್ನು ಯಾವ ರೀತಿ ನೋಡಬೇಕು? ಈ ರೀತಿ ಕ ಒಬ್ರು ಒಬ್ರು ಕರೆಕ್ಟ್ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾರಾ, ಇಬ್ಬರ ಜೊತೆ ಚೆನ್ನಾಗಿ ಇರ್ತಾರಾ, ಡೈವರ್ಸ್ ಆಗುತ್ತಾ, ಡೈವರ್ಸ್ ಆಗಲ್ವ ಇವರಿಗೆ, ಈ ರೀತಿ ನೋಡಬೇಕು ಅಂತಂದರೆ ಎರಡು ಜಾತಕಗಳಲ್ಲಿ ಎರಡು ಜಾತಕದಲ್ಲಿ ರಾಶಿ ಕುಂಡಲಿ ಮತ್ತು ನವಾಂಶ ಕುಂಡಲಿನ ನೋಡಬೇಕಾಗತ್ತೆ. ಈ ರಾಶಿ ಕುಂಡಲಿ ಮತ್ತು ನವಾಂಶ ಕುಂಡಲಿ ನೋಡಿದ್ರೆ ಮಾತ್ರನೇ ನಮಗೆ ಈ ವಿಚಾರಗಳು ತಿಳಿಯುತ್ತೆ. ಹುಡುಗ ಹುಡುಗಿ ಇಬ್ಬರ ಜೊತೆ ಚೆನ್ನಾಗಿರ್ತಾರಾ, ಚೆನ್ನಾಗಿರಲ್ವಾ, ಅಥವಾ ಬಿಟ್ಟೋಗ್ಬಿಡ್ತಾರಾ ಅನ್ನೋದೆಲ್ಲ ತಿಳ್ಕೊಬೇಕು ಅಂತಂದರೆ ರಾಶಿ ಕುಂಡಲಿ ಮತ್ತು ನವಾಂಶ ಕುಂಡಲಿ ವೆರಿ ವೆರಿ ಇಂಪಾರ್ಟೆಂಟು. ಆ ರಾಶಿ ಕುಂಡಲಿ ನವಾಂಶ ಕುಂಡಲಿ ನಾವು ಲಗ್ನ ಟು ಲಗ್ನ, ಚಂದ್ರನಿಂದ ಚಂದ್ರ, ಗುರುವಿಂದ ಗುರು, ಶುಕ್ರರಿಂದ ಶುಕ್ರ, ಕುಜ ಶುಕ್ರನ ವೀಕ್ಷಣೆ, ದಶಾಭುಕ್ತಿ, ಈ ರೀತಿ ಕಾನ್ಸೆಪ್ಟಲ್ಲಿ ನೋಡಬೇಕೇ ಹೊರತು ಬರೀ ಸಿಂಪಲ್ಲಾಗಿ ನೀವು ಒಂದು ನಕ್ಷತ್ರದ ಮೇಲೆ ಒಬ್ಬರ ಲೈಫನ್ನು ಡಿಸೈಡ್ ಮಾಡೋದಾಗಿದ್ದರೆ ಹೇಗೆ? ಇದು ಸಾಧ್ಯ ಇಲ್ಲ. ಈ ರೀತಿ ಮಾಡೋದ್ರಿಂದ ಅದು ನಮಗೆ ತಪ್ಪಾಗಿ ಕಾಣಿಸುತ್ತೆ. ಅವನಿಗೆ ಇಲಿ ಬಂತಂತೆ, ಅವನಿಗೆ ಬೆಕ್ಕು ಬಂತಂತೆ, ಇವನಿಗೆ ಮುಂಗ್ಸಿ ಬಂತಂತೆ, ಅವನಿಗೆ ಹಾವು ಬಂತಂತೆ, ಇವನಿಗೆ ಎಮ್ಮೆ ಬಂತಂತೆ, ಅವನಿಗೆ ಸಿಂಹ ಬಂತಂತೆ, ಇವೆಲ್ಲದೂ ಸಹಿತ ವರ್ಕ್ ಆಗಲ್ಲ.
ಓಕೆನಾ? ಇವನಿಗೆ ಮನುಷ್ಯ ಗಣನಾರಾಗಿರಲಿ, ದೇವಗಣನಾರ ಆಗಿರಲಿ, ಇವನಿಗೆ ಯಾ ಯಾವ ನಾಡಿ ಇದೆ, ಈ ಹುಡುಗಿ ಯಾವ ನಾಡಿ ಇದೆ ಅಂತ ನೋಡ್ತಾರೆ. ಅಂತ್ಯ ನಾಡಿನ, ಮಧ್ಯ ನಾಡಿನ, ಇಬ್ಬರು ಸೇಮ್ ನಾಡಿನ, ಇವ್ಯಾವು ಇಂಪಾರ್ಟೆಂಟ್ ಅಲ್ಲ. ಬರೀ ನಾಡಿ ಹೊಂದಾಣಿಕೆ ಸೇಮ್ ಇದ್ದಿಷ್ಟನೇ ಅವರಿಬ್ಬರು ಬ್ಲಡ್ ಗ್ರೂಪ್ ಹೇಗೆ ಹೊಂದಾಣಿಕೆ ಆಗಿಬಿಡುತ್ತೆ, ಆ ಥರ ಎಲ್ಲ ಬರಲ್ಲ. ಈ ಹುಡುಗಂಗೆ ಬೇರೆ ಬ್ಲಡ್ ಇರುತ್ತೆ, ಹುಡುಗಿಗೆ ಬೇರೆ ಬ್ಲಡ್ ಇರುತ್ತೆ. ನಾಡಿ ಕೂಟ ನೋಡಿದ್ರೆ ಅಲ್ಲಿ ಇಬ್ಬರದ್ದು ಸೇಮ್ ನಾಡಿ ಬರ್ತಿದೆ, ಆದಿ ನಾಡಿ ಅಂತ ಬರ್ತೈತೆ ಇಬ್ಬರದ್ದು ಅಂದ್ಕೊಳ್ಳಿ. ಆದರೆ ಇಬ್ಬರದ್ದು ಬ್ಲಡ್ ಚೆಕಪ್ ಮಾಡಿಸಿದ್ರೆ ಇವಂದೇ ಬೇರೆ ಇದೆ, ಆ ಹುಡುಗಿದೇ ಬೇರೆ ಇದೆ, ಇವರೇ ಬೇರೆ ರಕ್ತ, ಅವ್ರದ್ದೇ ಬೇರೆ ರಕ್ತ, ಇವ್ರದ್ದೇ ಬೇರೆ ವಂಶ, ಅವ್ರದ್ದೇ ಬೇರೆ ವಂಶ. ಈ ರೀತಿ ಬರಲ್ಲ. ಇಲ್ಲಿ ನಾಯಿ ಬೆಕ್ಕು ಅಂತ ಬರೀ ಒಂದು ನಕ್ಷತ್ರದಿಂದ ನೋಡೋದಲ್ಲ, ಈ ಒಂದೇ ಒಂದು ನಕ್ಷತ್ರ ಅವ್ರ ಲೈಫನ್ನು ಡಿಸೈಡ್ ಮಾಡಲ್ಲ. ಓಕೆನಾ? ಅವರಿಬ್ಬರು ಜಾತಕದಲ್ಲಿ ನವಾಂಶ ಕುಂಡಲಿ ಅನ್ನೋದಿದೆ. ನವಾಂಶ ಕುಂಡಲಿ ಅಂತ ನಮ್ಮ ಋಷಿಮುನಿಗಳು ಏನಕ್ಕೆ ಇಟ್ಟಿದ್ದಾರೆ? ನಮ್ಮ ಮ್ಯಾರೇಜ್ ಲೈಫ್ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅದು ತಿಳ್ಕೊಳ್ಳೋಕ್ಕೋಸ್ಕರ ತಾನೇ ಇಟ್ಟಿದ್ದಾರೆ. ಆ ನವಾಂಶ ಕುಂಡಲಿ ಜೊತೆಗೆ ನಾವು ಮ್ಯಾಚ್ ಮಾಡಬೇಕಾಗತ್ತೆ. ರಾಶಿ ಕುಂಡಲಿನೂ ಬೇಕು ಮತ್ತು ನವಾಂಶ ಕುಂಡಲಿನೂ ಬೇಕು. ಇವೆರಡನ್ನೂ ನೋಡಿ ನಾವು ಅನಲೈಸ್ ಮಾಡಬೇಕು. ಇದು ಇದನ್ನು ನಾವು ನಮ್ಮ ಕೆ ಪಿ ಸಿಸ್ಟಮಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಇದನ್ನು ವೇದಿಕ್ ಪ್ರಕಾರನೇ ನೋಡುವಂಥದ್ದು. ಇದನ್ನು ಕೆ ಪಿ ರೀತಿಯಲ್ಲಿ ಯಾವ ರೀತಿ ನೋಡಬೇಕು ಮತ್ತು ದಶಾಭುಕ್ತಿನ ಯಾವ ರೀತಿ ತೊಗೊಬೇಕು, ಇವಾಗ ನಡೀತಿರೋಂಥ ದಶೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅನ್ನೋದು ನೋಡಬೇಕಾಗತ್ತೆ. ಈ ರೀತಿ ಎಲ್ಲದನ್ನು ನೋಡಿ ಸಹಿತ ನಾವು ಆ ನಂತರ ಅದು ಜಾತಕ ಮ್ಯಾಚಿಂಗ್ ಮಾಡಬೇಕಾಗತ್ತೆ. ಇವಾಗ ನೀವು ಸಾಲಾವಳಿ ಪ್ರಕಾರ ನೋಡಿದಾಗ ನೀವು ಹತ್ತು ಜಾತಕ ಒಂದು ಹುಡುಗನ ಜಾತಕನೋ ಒಂದು ಹತ್ತು ಜಾತಕ ಹುಡುಗಿ ಜಾತಕ ತಂದಿಟ್ರು ಒಂದು ಹುಡುಗ ಹುಡುಗಿಗೆ ಹತ್ತು ಜಾತಕಕ್ಕೆ ಹತ್ತು ಜಾತಕನೂ ಓಕೆ ಬರುತ್ತೆ. ಏನಕ್ಕೆ ಅಂದರೆ ಹದಿನೆಂಟರ ಮೇಲ್ಗಡೆ ಬಂದರೆ ಅದು ಓಕೆ ಅಂತಾರೆ, ಹದಿನೆಂಟರ ಕೆಳಗಡೆ ಬಂದರೆ ಅದು ಓಕೆ ಅಲ್ಲ ಅಂತ ಹೇಳ್ತಾರೆ ನಿಮ್ಮಿಬ್ಬರು ನಕ್ಷತ್ರಕ್ಕೂ. ಅಂದರೆ ಹುಡುಗ ಹುಡುಗಿ ನಕ್ಷತ್ರಕ್ಕೂ ಸಹಿತ ಹದಿನೆಂಟರ ಮೇಲ್ಗಡೆ ಬಂದರೆ ಓಕೆ, ಹದಿನೆಂಟರಿಂದ ಕೆಳಗಡೆ ಬಂತಂದರೆ ಅದು ಓಕೆ ಇಲ್ಲ. ಮೂವತ್ತಾರು ಒಂದು ಪಾಯಿಂಟ್ಸ್ ಒಳಗೆ ಇಷ್ಟು ಬಂದರೆ ಓಕೆ ಅಂತ ಇರುತ್ತೆ. ಆ ರೀತಿ ನೋಡೋದಲ್ಲ, ಕಾನ್ಸೆಪ್ಟ್ ಅಲ್ಲ. ಅದನ್ನು ಹತ್ತು ಜನ ಜಾತಕ ಬಂದರೆ ಸಹಿತ ಓಕೆ ಆಗಿಬಿಡುತ್ತೆ. ಆ ರೀತಿ ಇಲ್ಲ. ಮದುವೆ ಅನ್ನೋದು ಅಷ್ಟು ಸುಲಭ ಅಲ್ಲ. ಅಷ್ಟು ಸುಲಭವಾಗಿ ಒಂದು ಪಾರ್ಟ್ನರ್ ಸಿಗೋದು ತುಂಬಾ ಕಷ್ಟ ಇದೆ. ಅದನ್ನು ಕರೆಕ್ಟಾಗಿ ನೋಡಬೇಕು ಅಂತಂದರೆ ನಮ್ಮ ರಾಶಿ ಕುಂಡಲಿ ಮತ್ತು ನವಾಂಶ ಕುಂಡಲಿ ಬೇಕಾಗತ್ತೆ. ಇವೆರಡೂ ಸಹಿತ ನೋಡಿ ನಾವು ಅನಲೈಸ್ ಮಾಡಬೇಕು. ಅದಕ್ಕೆ ಸರಿಯಾದಂಥ ಸಮಯ ಮತ್ತು ಡೇಟ್ ಆಫ್ ಬರ್ತು ಮತ್ತು ಪ್ಲೇಸ್ ಇದಿಷ್ಟು ಬೇಕಾಗತ್ತೆ. ಇದಿಷ್ಟು ಕೊಟ್ಟರೆ ನಾವು ಅದನ್ನು ಚೆಕ್ ಮಾಡಿಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ರೀತಿ ನಾನು ಒಂದು ಮ್ಯಾರೇಜ್ ಮ್ಯಾಚಿಂಗ್ ವಿಚಾರದಾಗಿ ಒಂದು ವೀಡಿಯೋನೂ ಮಾಡಿದ್ದೀನಿ. ಆ ವಿಡಿಯೋ ಬೇಕಾದ್ರೆ ಆ ಐ ಲಿಂಕಲ್ಲಿ ಬರುತ್ತೆ, ನೀವು ಚೆಕ್ ಮಾಡ್ಬೋದು ಹೋಗಿ, ಅಥವಾ ಎಂಡ್ ಸ್ಕ್ರೀನಲ್ಲಿ ಸಹಿತ ಹಾಕಿರ್ತೀನಿ, ಸಹಿತ ನೀವು ನೋಡ್ಬೋದು. ಅದನ್ನು ಒಂದ್ಸಲ ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ನೀಟಾಗಿ ಬರ್ದು ಅದರಲ್ಲಿ ತೋರಿಸಿದ್ದೀನಿ. ಹಾಗಾದ್ರೂ ಸಹಿತ ನೋಡಿ. ಈ ರೀತಿ ಕಾನ್ಸೆಪ್ಟಲ್ಲಿ ನೋಡಿದ್ರೆ ಮಾಡ್ತಾನೆ ಒಂದು ಹುಡುಗ ಹುಡುಗಿ ಜೀವನ ಚೆನ್ನಾಗಿರೋಕ್ಕೆ ಸಾಧ್ಯ. ಇವಾಗ ಅತ್ತೆ ಮಾವಂದು ಸಮಸ್ಯೆ ಬರುತ್ತೆ ಅಂದ್ಕೊಳ್ಳಿ. ಇವಾಗ ನೀವು ಇವಾಗ ಸಾಲಾವಳಿ ನೋಡ್ಬಿಡ್ತೀರ, ಸಾಲಾವಳಿಲಿ ಎಲ್ಲ ಮ್ಯಾಚ್ ಇದೆ. ಅತ್ತೆ ಸೊಸೆದು ಪ್ರಾಬ್ಲಮೆಟಿಕ್ ಇರುತ್ತೆ, ಅಥವಾ ಗಂಡನಿಗೆ ಮದುವೆ ಆಗುವಂಥ ಹುಡುಗನೇ ಸಹಿತ ಈ ಹುಡುಗಿರೋ ಅಪ್ಪ ಅಮ್ಮಂಗೆ ಬೈಯೋದು ಮಾಡೋದು, ಕೆಟ್ಟ ಕೆಟ್ಟ ಕೊಳ್ಕ ಬೈಯೋದು ಇವೆಲ್ಲ ಮಾಡ್ತಾನೆ. ಹೇಗೆ ಬರುತ್ತೆ ಇದು? ಅಲ್ಲಿ ನೋಡಿದ್ರೆ ಮೂವತ್ತ ಆರಕ್ಕೆ ಮೂವತ್ತ್ನಾಲ್ಕು ಮೂವತ್ತೆರಡೆಲ್ಲ ಇರುತ್ತೆ ಅಂದ್ಕೊಳ್ಳಿ. ಬಟ್ ಇಲ್ಲೇನಕ್ಕೆ ಈ ಥರ ಆಯಿತು? ಇವೆಲ್ಲದನ್ನು ನೋಡಬೇಕು ಅಂತಂದರೆ ಜಾತಕ ಬೇಕು. ಜಾತಕದಲ್ಲಿ ಗುರುಗ್ರಹನ ನೋಡಬೇಕಾಗತ್ತೆ. ಗುರು ಚೆನ್ನಾಗಿದ್ರೆ ಮಾಡ್ತಾನೆ, ಇಬ್ಬರು ವ್ಯಕ್ತಿಗಳು ಚೆನ್ನಾಗಿರ್ತಾರೆ, ಒಂದೊಳ್ಳೆ ಜ್ಞಾನ ಇರುತ್ತೆ, ಸಂಸಾರ ಹೇಗೆ ನಡ್ಸ್ಕೊಂಡು ಹೋಗ್ಬೇಕಂತ ಗೊತ್ತಿರುತ್ತೆ, ದೊಡ್ಡವರಿಗೆ ಹಿರಿಯರಿಗೆ ಯಾವ ರೀತಿ ಬೆಲೆ ಕೊಡಬೇಕಂತ ಗೊತ್ತಿರುತ್ತೆ. ಗುರು ಚೆನ್ನಾಗಿಲ್ಲ ಅಂತಂದ್ರೇ ಇವೆಲ್ಲ ಸಮಸ್ಯೆಗಳು ಬರ್ತವೆ. ಈ ರೀತಿ ವಿಚಾರಗಳನ್ನ ನೋಡ್ತೀವಿ. ಲಗ್ನದಿಂದ ಏನು ನೋಡ್ತೀವಿ, ಚಂದ್ರನಿಂದ ಏನು ನೋಡ್ತೀವಿ, ಶುಕ್ರನಿಂದ ಏನು ನೋಡ್ತೀವಿ, ಗುರುವಿಂದ ಏನು ನೋಡ್ತೀವಿ, ಕುಜ ಶುಕ್ರನಿಂದ ಏನು ನೋಡ್ತೀವಿ ಅನ್ನೋದೆಲ್ಲ ಅದೊಂದು ಸೀಕ್ರೆಟ್ ವಿಚಾರಗಳು. ಅದನ್ನು ನಮ್ಮ ಕ್ಲಾಸಿಗೆ ಬರುವಂಥ ಸ್ಟೂಡೆಂಟ್ಗಳಿಗೆ ಹೇಳ್ಕೊಡ್ತೀವಿ. ಇಲ್ಲ ಅಂತಂದರೆ ನಾವು ಕ್ಲೈಂಟಿಗೆ ಯಾರು ಕಾಲ್ ಮಾಡ್ತಾರಲ್ಲ ಅವ್ರಿಗೆ ಅದನ್ನು ತಿಳಿಸ್ಕೊಡ್ತೀವಿ, ನೋಡಪ್ಪ ಈ ರೀತಿ ನೋಡ್ತೀವಿ, ಈ ರೀತಿ ನೋಡ್ತೀವಿ ಅಂತ ತಿಳಿಸ್ಕೊಡ್ತೀವಿ. ಅವಾಗ ಅವರಿಗೆ ಅರ್ಥ ಆಗುತ್ತೆ, ಹಿಂಗೆಲ್ಲ ಹೀಗೆ ಅಂತ. ಅವಾಗ ಈ ರೀತಿ ಎಷ್ಟೋ ಜನದ್ದು ಸಹಿತ ನೋಡಿ ಅವ್ರು ಒಳ್ಳೆ ಜೀವನನ ಕಟ್ಕೊಂಡಿದ್ದಾರೆ, ಒಂದು ಒಳ್ಳೆ ಮದುವೆ ಆಗಿದ್ದಾರೆ, ಚೆನ್ನಾಗಿದ್ದಾರೆ ಲೈಫಲ್ಲಿ. ಈ ರೀತಿ ನೋಡಿ ಯಾವತ್ತೇ ಆದ್ರೂ ಜಾತಕ ನೋಡಿ ಮದುವೆ ಮಾಡಿಸಿ. ಬರೀ ಸಾಲಾವಳಿ ಪ್ರಕಾರ ಅಂತಂದರೆ ಈ ನಕ್ಷತ್ರ ಟು ನಕ್ಷತ್ರ ನೋಡಿ ಮದುವೆ ಮಾಡ್ಸೋಕೆ ಹೋಗ್ಬೇಡಿ. ಎಷ್ಟೋ ಜೀವನದ ಹಾಳಾಗೋಗ್ಬಿಟ್ಟಿದೆ. ಎಷ್ಟೋ ಜನದ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಜೀವನಗಳು ಹಾಳಾಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಸಾಲಾವಳಿ ಪದ್ಧತಿ ಅಂದರೆ ಈ ನಕ್ಷತ್ರದಿಂದ ನಕ್ಷತ್ರ ನೋಡೋಂಥ ಕಾನ್ಸೆಪ್ಟನ್ನು ನಿಲ್ಲಿಸಿ ಅಂತ ನಾನು ಹೇಳ್ತಿದ್ದೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.